ಯಾವ ಬಸ್ನಾಗ ಇಂಥದ್ದು ತಂದು ನಾವು ಘಟಕ
1044 ಸರ, ಅವರು
ಈ ಕಡೆ ಮಾರಿ ಮಾತಾಡಿ. 10:40 ಬಸ್
ಬಸ್ ನಂಬರ್ 1044 ಸರ.
Route number.
ಅವರು ರೂಟ್ ನಂಬರ 85 ರೀ.
ಸಲಗರ ಟು ಬಸವಕಲ್ಯಾಣ
ಸಲ್ಗರ್ ಟು ಬಸವ ಕಲ್ಯಾಣ ಅದ ಸರ. ಅವರು ಬಂದಿದ್ದು ಆಲ್ಗುಡ್ಲೇನ್ ಸರ್.
ಬರುವ ಮಾರ್ಗ. ಅಲ್ಲ,
ಆಲ್ಗುಡ್ಲೇನ್ ಬಂದು IB ಇಳ್ದಾರ ಸರ.
IB ಮುಂದೆ ಹೇಳೋದು ಹಂಗೆ ಬಸ್
ಏನಿತ್ತು ಏನಿತ್ತು ಅವ್ರ ಬಲ್ಲಿ?
IBಲಿಂದ ಬಂದು ಅಲ್ಲಿ
ಏನು ಕಳೆದಿತ್ತು?
ಅದು ಗಂಟಲು ಕಳ್ದಿದ್ದು ನಂಗೆ ಅಷ್ಟೇ ಗುರ್ತಿಲ್ಲ ಸರ್. ಅಲ್ಲಿ ಡೋರ್ನಲ್ಲಿ ಬಿದ್ದಿತ್ತು ಇಳಿಯ ಮುಂದೆ ನೋಡಿದೆ, ಕೈದಾಗ ಹಿಡ್ಕೊಂಡು ಬಂದು ಸರ್. ಈಗ
40 ಗ್ರಾಮ್ ಬಂಗಾರ ಇತ್ತು. 40 ಗ್ರಾಮ್ ಬಂಗಾರ ಇತ್ತು.
40 ಗ್ರಾಮ್.
40 ಗ್ರಾಮ್ ಬಂಗಾರ ಇತ್ತು ಸರ್.
ಬಂಗಾರ.
4 ತೊಲೆ.
ಹಾಂ, ಅದು ನೀವು ಈಗ ನಿಮ್ಮ ಪ್ರಾಮಾಣಿಕತೆಯಿಂದ ಅವರಿಗೆ ಮುಟ್ಸಿದ್ರಿ ನಮ್ಮ ಘಟಕ ವ್ಯವಸ್ಥಾಪಕ ನೇತೃತ್ವದಾಗ.
4 ತೊಲೆ. ಹಾಂ, ಅವ್ರದ್ದು ಅವ್ರಿಗೆ ಕೊಟ್ಟು. ಹಾಂ,
ಆಯ್ತು.
ನಮ್ಮ ಬಸವ ಕಲ್ಯಾಣ ಘಟಕದ ವಾಹನ ಸಂಖ್ಯೆ KA 38 F 1044 ವಾಹನದಲ್ಲಿ ಒಬ್ಬ ಮಹಿಳೆ ಪ್ರಯಾಣಿಕರು ತಮ್ಮ ಮಂಗಳಸೂತ್ರವನ್ನು ಕಳಚಿ ಕೆಳಗೆ ಬಿದ್ದಿದ್ದು, ಅದು ಕೊನೆಯ ಸ್ಟಾಪ್ನಲ್ಲಿ ನಮ್ಮ ಚಾಲಕ, ನಮ್ಮ ನಿರ್ವಾಹಕರಾದಂಥ ಶ್ರೀ
ಬಳಿರಾಮ್ ಬಳಿ
ಬಳಿರಾಮ್ 1202 ಇವರು, 1202 ಇವರು ಗಮನಿಸಿ ಅದಕ್ಕೆ ತಗೊಂಡು ನಮ್ಮಲ್ಲಿ ಬಂದು ಹ್ಯಾಂಡ್ ಓವರ್ ಮಾಡಿ ಅವಾಗ ಮಾಡಿದಾಗ ತಕ್ಷಣ ಮತ್ತು ಅವರು ಸಂಬಂಧಿಕರು ಬಂದ ಘಟಕಕ್ಕೆ ಬಂದಾಗ ಅವರಿಗೆಲ್ಲ ತಿಳಿಸಿ, ಅವರಿಗೆಲ್ಲ ಕುಲಂಕಷ ಪರಿಶೀಲಿಸಿ ಅವ್ರದೇ ಆದಂಥ
3 ಸರ್.
ಖಚಿತಪಡಿಸಿ.
ಖಚಿತಪಡಿಸಿ ಸೆಕ್ಯೂರಿಟಿ ಹವಾಲ್ದಾರ, ಪೊಲೀಸ್ ಹವಾಲ್ದಾರ ಮತ್ತು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್, ಟ್ರಾಫಿಕ್ ಕಂಟ್ರೋಲರ್ ಮತ್ತು ನಮ್ಮ AWS Nagendra ಅವ್ರ ಸಮ್ಮುಖದಲ್ಲಿ ಸದರಿ ಅವರಿಗೆ ವಹಿಸಿಕೊಡಲಾಗುತ್ತದೆ.
ಅವ್ರು ನಮ್ಮವ್ರೇನ ಅಂತ ಹೇಳಿ ಅವ್ರು ನಮ್ಮ ಡ್ರೈವರ್ ಸಾಬ್ತರ ಅದಾರ.
ಮತ್ತು ಅವರು ನಮ್ಮ ಶಿವಾನಂದ ಅವರು ಧರ್ಮಪಂಥಿ ಅವರು, ಶಿವಾನಂದ ಅವರು ನಮ್ಮ ಘಟಕದ ಅಂದ್ರೆ ನಮ್ಮ ವಿಭಾಗದಲ್ಲೇ ಬೀದರ್ ವಿಭಾಗದಲ್ಲಿ ಕೆಲಸ ಚಾಲಕರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವರು ನಮ್ಮ 1203 ಬಳಿರಾಮ್ ಅವರ ಒಂದು ಶ್ಲಾಘನೀಯ ಒಂದು ಪ್ರಾಮಾಣಿಕತೆಯಿಂದ ನಾವು ಸಂಸ್ಥೆ ಕಡೆಯಿಂದ ಮತ್ತು ನಮ್ಮ ಬಸವ ಕಲ್ಯಾಣ ಘಟಕದಿಂದ ಅವರಿಗೆ ತುಂಬ ತುಂಬ ಧನ್ಯವಾದ, ಅಭಿನಂದನೆ ಸಲ್ಲಿಸುತ್ತೇನೆ.
ನೀವು ಕೊಳ್ಳಾಗ್ರಿ, ನೀವು ಕೊಳ್ಳಾಗ್ರಿ ಶಿವಾನಂದ.
ನೀವು ಮಾತಾಡ್ತೀರಿ ಬೀದರ್. ಕಡ್ದು ಕಡ್ದು ಇವ್ರು ಹಾಕೋರು ಮಾತಾಡ್ತಾರೆ.
ಹಾಂ, 4 ತೊಲಿ ಬಂಗಾರ,
ನೀವು ಏನಾಯ್ತು ಮಾತಾಡಿ, ನೀವು ಮಾತಾಡಿ ಮುಂದಕ್ಕೆ ಬರ್ರಿ.
40 ಗ್ರಾಮ್ ಅಂತ ಹೇಳಿ.
ಅವಳು
ಮೂಲ.
नहीं सर, कुछ भी नहीं होता।
ನಾನು ಯಲಗುರ್ದಿಂದ ಬಸವ ಕಲ್ಯಾಣಿಗೆ ಬರುತ್ತಿರುವಾಗ ನನ್ನ ತಾಳಿಯ ಚೈನು 4 ತೊಲೆ ಇರುವುದರಿಂದ ಅದನ್ನು ಕಳೆದಿತ್ತು. 1044 ಬಸ್ನಲ್ಲಿ ಪ್ರಯಾಣ ಮಾಡಿ ಬಂದಿದ್ದೇನೆ. ಅಲ್ಲಿ ಆಗಿರ್ತಕ್ಕಂಥ ನಿರ್ವಾಹಕರು ಇದನ್ನು ನನಗೆ ಕೊಟ್ಟಿದ್ದಾರೆ ಮತ್ತು ಇಲ್ಲಿನ ಎಲ್ಲ ಸಿಬ್ಬಂದಿ ವರ್ಗದವರು ನನಗೆ ಇದನ್ನು ಒಪ್ಪಿಸಿದ್ದಾರೆ. ಅವರಿಗೆ ತುಂಬ ಚಿರಋಣಿಯಾಗಿರುತ್ತೇನೆ ನಾನು.
ಧನ್ಯವಾದ.